ಎಲ್ಲರಿಗೂ ನಮಸ್ಕಾರ. Welcome back to my channel. ಇವತ್ತು ಬಂಗಾರಪೇಟೆ ಪಾನಿಪುರಿ ಮಾಡೋದಕ್ಕೆ ಒಂದು ಪಾತ್ರೆ ತಗೊಂಡು ಅದರಲ್ಲಿ 2 ಲೋಟ ನೀರು ಹಾಕಿ ಬಿಸಿ ಮಾಡೋದಕ್ಕೆ ಇಟ್ಕೋಬೇಕು. ನಂತರ ಅದಕ್ಕೆ ಒಂದು 8 ಹಸಿಮೆಣಸಿನ್ಕಾಯಿ ಮತ್ತು 1 ಇಂಚು ಶುಂಠಿ, ಒಂದು 4 ಎಸಳು ಬೆಳ್ಳುಳ್ಳಿ ಮತ್ತು ಸ್ವಲ್ಪ ಪುದೀನ ಸೊಪ್ಪು, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಒಂದು 10 ನಿಮಿಷದ ಕಾಲ ಕುದಿ ಬರ್ಸ್ಕೋಬೇಕು. ಮಿಕ್ಸ್ ಮಾಡಿ ಕುದಿ ಬರೋದಕ್ಕೆ ಇಡಬೇಕು. ಈಗ ಅದು ಕುದಿ ಬರ್ತಾ ಇದೆ. ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಅದು ಜರಡಿಯಲ್ಲಿ ಸೋಸ್ಕೋಬೇಕು. ಅದು ಸೋಸ್ಕೊಂಡಾದ ನಂತರ ಹೀಗೆ ತಕ್ಕೋಬೋದು, ಇಲ್ಲಾಂದರೆ ಜರಡಿಯಲ್ಲಿ ಸೋಸ್ಕೊಂಡ್ರೆ ತುಂಬಾ ಒಳ್ಳೆಯದು. ಈಗ ಅದು ಎಲ್ಲ ಸೋಸ್ಕೊಂಡಾಗಿದೆ. ನಂತರ ಅದು 2 ಲೋಟಕ್ಕೆ ಒಂದು ನಿಂಬೆಹಣ್ಣಿನ ರಸ ಹಾಕ್ತಾ ಇದ್ದೀವಿ. ಹಾಕಿದರೆ ಅದು ಪಾನಿ ರೆಡಿಯಾಗುತ್ತೆ. ಈಗ ಬೇಯಿಸ್ಕೊಂಡಿರೋ ಅಂಥ ಆಲೂಗಡ್ಡೆ ತಗೊಂಡು ಅದು ಸ್ಮ್ಯಾಶ್ ಮಾಡಿಕೊಂಡು ಅದಕ್ಕೆ ಒಂದು 3 ಸಣ್ಣದಾಗಿ ಹೆಚ್ಚಿರುವಂಥ ಈರುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪು ಸಣ್ಣದಾಗಿ ಹೆಚ್ಚಿರೋದು, ನಂತರ ತುರಿದಿರೋ ಅಂಥ ಕ್ಯಾರೆಟ್ ತುರಿ, ನಂತರ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಗರಂ ಮಸಾಲ, ಒಂದು 3/4 ಚಮಚದಷ್ಟು ಗರಂ ಮಸಾಲ ಹಾಕಿ ಮಿಕ್ಸ್ ಮಾಡ್ಕೋಬೇಕು.
ಅದೆಲ್ಲನೂ ಮಿಕ್ಸ್ ಮಾಡ್ಕೊಂಡಾದ ನಂತರ ಇದು ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಮನೆಯಲ್ಲಿನೇ ಪಾನಿಪುರಿ ಮಾಡಿಕೊಂಡ್ರೆ ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಮತ್ತು ರೋಡ್ ಸೈಡ್ ಮತ್ತು ಪಾನಿಪುರಿ ತಿನ್ನೋದಕ್ಕೆ ಹೋಗಬೇಕು ಅಂತಲೇ ಇಲ್ಲ, ಈ ರೀತಿ ಮನೆಯಲ್ಲಿನೇ ರೆಡಿ ಮಾಡಿಕೊಂಡ್ರೆ. ಈಗ ಅದು ರೆಡಿ ಮಾಡ್ಕೊಂಡಾಗಿದೆ. ಈಗ ಪೂರಿ ವಿಡಿಯೋ ಕೂಡ ಅಪ್ಲೋಡ್ ಮಾಡಿದ್ದೆ. ಈಗ ಸರ್ವಿಂಗ್ ಪ್ಲೇಟಿಗೆ ಪೂರಿ ಎಲ್ಲ ರೆಡಿ ಮಾಡಿಕೊಂಡು ತುಂಬಾ ಕ್ರಿಸ್ಪಿಯಾಗಿ ಬಂದಿದೆ ಪೂರಿ ಕೂಡ. ಈಗ ಬೇಯಿಸಿರೋ ಅಂಥ ಬಟಾಣಿನ ಸ್ವಲ್ಪ ಉಪ್ಪು ಹಾಕಿ ಸ್ಮ್ಯಾಶ್ ಮಾಡ್ಕೊಂಡಿದ್ದೀವಿ. ಅದನ್ನು ಪೂರಿ ಒಳಗಡೆ ಹಾಕಬೇಕು. ನಂತರ ಆಲೂಗಡ್ಡೆ ಮಸಾಲೆ ಕೂಡ ಹಾಕಿ ಮತ್ತು ನಮ್ಮ ಚಾನಲ್ ಹೊಸ್ದಾಗಿ ನೋಡ್ತಾ ಇದ್ದರೆ ನಮ್ಮ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮತ್ತು ವಿಡಿಯೋ ನೋಡಿ ನಮಗೆ ಸಪೋರ್ಟ್ ಮಾಡಿ, ಮತ್ತು ಲೈಕ್ ಕೂಡ ಮಾಡಿ, ಮತ್ತು ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಈಗ ಆಲೂಗಡ್ಡೆ ಮಸಾಲ ಕೂಡ ಹಾಕ್ತಾಯಿದ್ದೀವಿ. ಅದು ಹಾಕಿ ನಂತರ ಪಾನಿ ಒಂದು ಲೋಟದಲ್ಲಿ ಹಾಕಿ ಸರ್ವಿಂಗ್ ಮಾಡೋದಕ್ಕೆ ಕೊಡ್ಬೋದು. ಇದು ತುಂಬಾ ಇಷ್ಟಪಟ್ಟು ತಿಂತಾರೆ. ನೀವು ಇದೇ ರೀತಿ ಬಂಗಾರಪೇಟೆ ಪಾನಿಪುರಿ ಮಾಡಿ ನೋಡಿ, ನಮಗೂ ತುಂಬಾ ಇಷ್ಟ ಆಗುತ್ತೆ. ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವರು ಎಲ್ಲರೂ ತುಂಬ ಇಷ್ಟಪಟ್ಟು ತಿಂತಾರೆ. ಈಗ ಒಂದು ಲೋಟದಲ್ಲಿ ಮಾಡಿರೋ ಅಂಥ ಪಾನಿ ಹಾಕ್ತಾಯಿದ್ದೀನಿ. ಪಾನಿ ಹಾಕಿದರೆ ಈಗ ಬಂಗಾರಪೇಟೆ ಪಾನಿಪುರಿ ರೆಡಿಯಾಗಿದೆ. ಇಷ್ಟೇ ಸಿಂಪಲ್ಲಾಗಿ ಬಂಗಾರಪೇಟೆ ಪಾನಿಪುರಿ ಮನೆಯಲ್ಲಿನೇ ರೆಡಿ ಮಾಡ್ಕೋಬೋದು.